ವೀಕ್ಷಕರಿಗೆ ನಮಸ್ಕಾರ. ಮಣ್ಣೆತ್ತಿನ ಅಮಾವಾಸ್ಯೆ ಬಗ್ಗೆ ಮಾಹಿತಿ. ಮುಂಗಾರಿನ ಆರಂಭದ ಹಬ್ಬ ಈ ಮಣ್ಣೆತ್ತಿನ ಅಮಾವಾಸ್ಯೆ. ಇದಕ್ಕೆ ಜ್ಯೇಷ್ಠ ಅಮಾವಾಸ್ಯೆ ಅಂತಲೂ ಕರೀತಾರೆ ವೀಕ್ಷಕರೇ. ಮಣ್ಣಿನಿಂದ ಎತ್ತುಗಳನ್ನು ಮಾಡಿ ಪೂಜೆ ಮಾಡುವ ಹಬ್ಬ. ಇಲ್ಲಿ ಸಿಟಿಗಿಂತನೂ ಉತ್ತರ ಕರ್ನಾಟಕದ ಕಡೆಗೆ ತುಂಬ ಚೆನ್ನಾಗಿ ಈ ಹಬ್ಬವನ್ನು ಮಾಡ್ತಾರೆ. ಹಾಗೆ ರೈತಾಪಿ ಜನಗಳು ಯಾರಿರ್ತಾರೋ, ಹಾಗೆ ಕೆಲವರು ಮನೇಲಿ ಹಸುಗಳನ್ನು ಸಾಕಿರ್ತಾರಲ್ಲ, ಅವರು ಸಹ ಈ ಹಬ್ಬವನ್ನು ಚೆನ್ನಾಗೇ ಮಾಡ್ತಾರೆ ವೀಕ್ಷಕರೇ. ಇದು ಐದನೇ ತಾರೀಕು ನಾಲ್ಕು ಐವತ್ತೊಂಬತ್ತಕ್ಕೆ ಶುರುವಾಗುತ್ತೆ ಅಮಾವಾಸ್ಯೆ. ಆರನೇ ತಾರೀಕು ಬೆಳಗ್ಗೆ ನಾಲ್ಕು ಇಪ್ಪತ್ತೇಳಕ್ಕೆ ಮುಕ್ತಾಯ ಆಗುತ್ತೆ. ಇದು ರೈತರಿಗೆ ತುಂಬ ಒಂದು ಸಡಗರದಿಂದ ಆಚರಿಸುವ ಹಬ್ಬ. ಎತ್ತುಗಳಿಗೆ ಮನೆಯಲ್ಲಿ ಬಣ್ಣ ಹಚ್ಚಿ, ಹಾಗೆ ಅವುಗಳಿಗೆ ಒಂದು ಮೈಗೆ ಸ್ನಾನ ಎಲ್ಲ ಮಾಡಿಸಿ, ಹಳ್ಳಿಗಳ ಕಡೆಗೆ ಇದು ಒಂದು ಬೆಲೂನ್ ಕಟ್ಟಿ ರಿಬ್ಬನ್ ಕಟ್ಟಿ ಚೆನ್ನಾಗಿ ಅಲಂಕಾರ ಮಾಡಿ ಅವತ್ತಿನ ದಿನ ಮೆರವಣಿಗೆ ಸಹ ಮಾಡ್ತಾರೆ ವೀಕ್ಷಕರೇ. ಕೆಲವೊಂದು ಊರುಗಡೆ ಊರುಗಳಲ್ಲಿ ಕೆಲವು ರೈತರು ತಮ್ಮ ಹೊಲಕ್ಕೆ ಆ ಎತ್ತುಗಳನ್ನು ಕರ್ಕೊಂಡೋಗಿ ಅಲ್ಲೇ ಪೂಜೆ ಮಾಡಿ ಅವಕ್ಕೇನೆ ಅವ್ರು ಏನು ಅಡುಗೆ ಮಾಡಿರ್ತಾರಲ್ಲ ಅವನ್ನೆಲ್ಲ ಆ ಎತ್ತುಗಳಿಗೆ ತಿನ್ನಿಸ್ತಾರೆ. ಹಾಗೆ ಮನೆ ಮನೆಯಿಂದ ಪ್ರತಿಯೊಬ್ಬರೂ ಹೋಗ್ತಾರೆ. ಹೋಗ್ಬಿಟ್ಟು ಎಲ್ಲರೂ ಅಲ್ಲೇ ಊಟ ಮಾಡಿ ಆ ಆ ದಿನ ಅಮಾವಾಸ್ಯೆಯನ್ನು ತುಂಬ ಸಂಭ್ರಮದಿಂದ ಆಚರಿಸುತ್ತಾರೆ. ಈ ಮನೆಗಳಲ್ಲಿ ಮಾಡುವರು ಆದರೂ ಸಹ ಹಸು ಇರಲಿ ಬಿಡಲಿ, ನಮ್ಮ ಕಡೆ ಅವತ್ತು ಬೆಳಗ್ಗೆನೆ ಮಡಿಯಿಂದ ಮಣ್ಣು ತಂದಿರ್ತಾರೆ, ಹುತ್ತದ ಮಣ್ಣು ಅಥವಾ ಯಾವುದಾದ್ರೂ ಮಣ್ಣು, ಜೇಡಿ ಮಣ್ಣು ಥರದ್ದು ತಂದುಬಿಟ್ಟು ಅದನ್ನು ಮಾಡ್ತಾರೆ ವೀಕ್ಷಕರೇ. ನಮ್ಮ ಕಡೆ ಎಲ್ಲ ಮಾಡಿಬಿಟ್ಟು ಇವತ್ತು ಪೂಜೆ ಮಾಡೋಕ್ಕಿಟ್ಟಿದ್ದು ಅವನ್ನ ಮಣ್ಣೆತ್ತನ್ನ ನಾವು ಮತ್ತೆ ಏನು ಮಾಡ್ತೀವಂದರೆ, ಈ ನಾಗರ ಪಂಚಮಿಗೆ ಕೆಲವರು ಮಣ್ಣಿನಿಂದ ಹಾಲು ಹಾಕ್ತಾರೆ, ಮಣ್ಣಿಂದು ನಾಗ ನಾಗಪ್ಪನ ಮಾಡ್ತಾರೆ. ಕೆಲವರು ಹುತ್ತಕ್ಕೋಗಿ ಹಾಕ್ಕೊಂಬರ್ತಾರೆ. ಅವತ್ತು ಅವನ್ನ ಅದು ನಾಗಪ್ಪನ ಜೊತೆಗೇನೆ ಇವನ್ನ ಹೊರಗಡೆ ಇಟ್ಬಿಟ್ಟು ನಾಗರ ಅಮಾವಾಸ್ಯೆಗೆ ಆಮೇಲೆ ನಾಗಪ್ಪನ ಒಳಗಡೆ ಕರ್ಕೊತಾರೆ. ಈ ಥರ ಪದ್ಧತಿಗಳೆಲ್ಲ ಜಾಸ್ತಿ ಸ್ವಲ್ಪ ಉತ್ತರ ಕರ್ನಾಟಕದ ಕಡೆಗೆ ಜಾಸ್ತಿ ಇದೆ ವೀಕ್ಷಕರೇ. ಈಗೆಲ್ಲ ರೆಡಿಮೇಡು ಸಿಗುತ್ತೆ, ತೊಗೊಂಬಂದು ಅವನ್ನೂ ಪೂಜೆ ಮಾಡ್ತಾರೆ. ಎತ್ತು ಏನೋ ಎತ್ತು ಅಥವಾ ಮಣ್ಣೆತ್ತು, ಬಸವ ಅಂತ ನಾವು ಕರಿತೀವಲ್ಲ, ಅದು ಅದು ಹೊಲದಲ್ಲಿ ಬಿತ್ತಿದ್ರೇ ರೈತರಿಗೆ ಒಂದು ಬೆಳೆ ಸಿಗೋದು ವೀಕ್ಷಕರೇ. ಮೊದಲಿಗೆ ಇದು ಈಶ್ವರನಿಗೆ ಒಂದು ವೃಷಭ ಅಂತಲೂ ನಾವು ಕರಿತೀವಿ ಎತ್ತನ್ನು. ಈಗ ಈಶ್ವರಂಗೆ ಏನಾದರೂ ನಾವು ಮಾಡಬೇಕಪ್ಪ, ಏನಾದರೂ ಕೇಳ್ಕೋಬೇಕು ಅಂದರೆ ಮೊದಲು ನಾವು ನಂದಿಗೆ ಹೇಳ್ತೀವಿ.
ದೇವಸ್ಥಾನಗಳಲ್ಲಿ ಎಷ್ಟೋ ಜನ ನೋಡಿರ್ತೀವಲ್ಲ ನಂದಿಗೆ ಹೇ ಕಿವಿಯಲ್ಲಿ ಹೇಳೋದು. ಹಾಗೆ ಈ ಒಂದು ಬಸವ ಮಣ್ಣೆತ್ತಿನ ಅಮಾವಾಸ್ಯೆ ಅಷ್ಟೊಂದು ಶ್ರೇಷ್ಠವಾದ ಅಮಾವಾಸ್ಯೆ ಅಂತಲೂ ಕರೀತಾರೆ. ನಾವು ಈ ಶಿ ಈ ಶಿವನ ದರ್ಶನ ಮಾಡೋಕ್ಕಂದ್ರೆ ಮೊದಲು ದ ಈ ನಂದಿ ದರ್ಶನ ಮಾಡಿರಿ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ವೃಷಭ, ಈ ಎತ್ತಿಗೆ ಅಷ್ಟು ಒಂದು ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಮುಂಗಾರಿನಲ್ಲಿ ಬಿತ್ತೋದಕ್ಕೆ ಸಹಾಯ ಮಾಡಿದ ನಂದೀಶ್ವರನಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾರೆ ಯಾರು? ಈ ರೈತಾಪಿ ವರ್ಗದವರು. ಹಾಗೆಯೇ ಹೀಗೆ ಈಗೆಲ್ಲ ಟ್ಯಾಕ್ಟ್ರು ಅದೆಲ್ಲ ಬಂದಿದೆ, ಆದರೆ ಬೆಳೆ ಸಾಲು ಆಗಲಿ ಅಷ್ಟೊಂದು ನೀಟಾಗಿ ಬರಲ್ಲ ಅಂತಲೂ ಹೇಳ್ತಾರೆ ವೀಕ್ಷಕರೇ, ತೋ ಬಿತ್ತೋದು. ಹಾಗಾಗಿ ಬಸವಣ್ಣ ಮಣ್ಣೆತ್ತು ಆ ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಎತ್ತನ್ನು ಮಣ್ಣಿಂದ ಮಾಡ್ತಾರೆ, ಮಾಡಿ ಈ ಸ್ವರೂಪದಲ್ಲಿ ಭೂತಾಯಿಯನ್ನು ಕಾಣ್ತಾರೆ. ಅವರು ಹೊಲದಲ್ಲಿ ಏನು ಬಿತ್ತುತ್ತಾರಲ್ಲ, ಆ ಭೂತಾಯಿ ಬೆಳೆಯನ್ನು ಕೊಡ್ತಾಳಲ್ಲ, ಹಾಗಾಗಿ ಅವತ್ತಿನ ದಿನ ಆ ಮಣ್ಣೆತ್ತನ್ನು ಮಾಡಿ ಪೂಜೆ ಮಾಡಿ ಅವರು ಅವರ ಹಸುಗಳನ್ನು ಅದರಲ್ಲಿ ಹಸುವಿನ ರೂಪದಲ್ಲಿ ಆ ಭೂತಾಯಿಯನ್ನು ಕಾಣ್ತಾಳೆ. ಆ ಭೂತಾಯಿನೂ ಅಷ್ಟೇ ಪ್ರೀತಿಯಿಂದ ರೈತರನ್ನು ಹರಸ್ತಾಳೆ ವೀಕ್ಷಕರೇ. ರೈತರ ಮನೆ ಅಥವಾ ಹಸುಗಳು ಇರುವವರ ಯಾರ ಮನೆಯಲ್ಲಿ ಖುಷಿ ಪಡೋರು ಮೊದಲು ಯಾರು ಅಂದರೆ ಮಕ್ಕಳು. ಮಣ್ಣೆತ್ತಿನ ಅಮಾವಾಸ್ಯೆ ಬಂತು ಅಂದರೆ ಮಣ್ಣೆತ್ತು ಮಾಡೋದಕ್ಕೆ ಎಷ್ಟು ಸಡಗರದಿಂದ ಓಡಾಡ್ತಾರೆ. ಆ ಮಣ್ಣೆತ್ತು ತಂದು ಅದಕ್ಕೆ ಎಲ್ಲ ಕೆಮ್ಮಣ್ಣು ಎಲ್ಲ ಹಚ್ಚಿ ಸುಣ್ಣ ಕೋಡುಗಳಿಗೆ ಹಚ್ಚಿ ಅಲಂಕಾರ ಮಾಡಿ ಖುಷಿ ಪಡ್ತಾರೆ ವೀಕ್ಷಕರೇ. ಇದು ರೈತರ ಅಮಾವಾಸ್ಯೆ ಅಂತಲೇ ಕರೀತಾರೆ. ಇದಿಷ್ಟು ಮಣ್ಣೆತ್ತಿನ ಅಮಾವಾಸ್ಯೆಯ ವಿಶೇಷತೆ ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.